ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ದರ್ಶನ್ ಅವರ ವಿರುದ್ಧ ಕೇಳಿಬಂದಿರುವಂತಹ ಕೊಲೆಯ ಆರೋಪದ ಪ್ರಕರಣಕ್ಕೆ ದಿನದಿಂದ ದಿನಕ್ಕೆ ಹಲವಾರು ತಿರುವುಗಳನ್ನು ಪಡೆದುಕೊಳ್ತಾ ಇದೆ. ದರ್ಶನ್ ಅವರು ಸ್ವತಃ ಆ ಒಂದು ಶವವನ್ನು ವಿಲೇವಾರಿ ಮಾಡೋದಕ್ಕೆ ದೊಡ್ಡ ಮೊತ್ತದ ಡೀಲನ್ನು ಅವರ ಸಹಚರರಿಗೆ ಕೊಟ್ಟಿದ್ರು ಅನ್ನುವಂತಹ ಒಂದು ಸ್ಫೋಟಕ ಸತ್ಯ ಈಗ ಪೊಲೀಸರ ತನಿಖೆಯಿಂದ ಬಯಲಾಗ್ತಾ ಇದೆ. ಅದರ ಜೊತೆಗೆ ಒಂದಷ್ಟು ಜನ ದರ್ಶನ್ ಅವರ ಅಂಧ ಅಭಿಮಾನಿಗಳು ದರ್ಶನ್ ಅವರಿಗೆ ಜಯವಾಗಲಿ, ದರ್ಶನ್ ಜಿಂದಾಬಾದ್, ಡಿ ಬಾಸ್ಗೆ ಜಯವಾಗಲಿ ಅಂತ ಘೋಷಣೆಗಳನ್ನು ಕೂಗುತ್ತಾ ಇದ್ದಾರೆ. ಅದರ ಜೊತೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ರೇಣುಕಾಸ್ವಾಮಿ ಯಾಕ್ರಿ ಪವಿತ್ರ ಗೌಡಗೆ ಆ ತರಹ ಅಶ್ಲೀಲವಾದಂತಹ ಮೆಸೇಜನ್ನು ಕಳಿಸ್ಬೇಕಾಗಿತ್ತು, ಅವನು ಅಶ್ಲೀಲವಾದಂತಹ ಮೆಸೇಜನ್ನು ಕಳಿಸಿದ್ದಕ್ಕೇ ನಮ್ಮ ಬಾಸ್ ಸಿಟ್ಟಿಗೆದ್ದು ಅವನಿಗೆ ಕೊಂದಿದ್ದಾರೆ, ಇನ್ನು ಮುಂದೆ ಯಾರೂ ಕೂಡ ಯಾವ ಹುಡುಗಿಗೂ ಕೂಡ ಅಶ್ಲೀಲವಾದಂತಹ ಮೆಸೇಜನ್ನು ಕಳಿಸಬಾರ್ದು ಅನ್ನುವಂತಹ ಒಂದು ಸ್ಟ್ರಾಂಗ್ ಮೆಸೇಜನ್ನು ನಮ್ಮ ಬಾಸ್ ಕೊಟ್ಟಿದ್ದಾರೆ ಅಂತ ದರ್ಶನ್ ಅವರು ಮಾಡಿರುವಂತಹ ಈ ಥರ್ಡ್ ರೇಟ್ ಕೆಲಸವನ್ನು ಸಮರ್ಥಿಸಿಕೊಳ್ಳುವಂತಹ ಅಭಿಮಾನಿಗಳು ಕೂಡ ಇದ್ದಾರೆ. ಆ ಅಭಿಮಾನಿಗಳ ವಿಚಾರ ಒಂದು ಕಡೆ ಬಿಡಿ, ಸ್ವತಃ ದರ್ಶನ್ ಅವರ ಕುಟುಂಬದವರೇ ದರ್ಶನ್ ಅವರನ್ನು ದೂರ ಇಟ್ಟಿದ್ದಾರೆ. ದರ್ಶನ್ ಅವರು ಮಾಡಿರುವಂತಹ ಈ ಕೆಲಸಕ್ಕೆ ಕ್ಯಾಕರಿಸಿ ಉಗಿದು ದರ್ಶನ್ ಅವರನ್ನ ದೂರ ಇಟ್ಟಿದ್ದಾರೆ. ಉದಾಹರಣೆಗಾಗಿ ದರ್ಶನ್ ಅವರು ಯಾವಾಗಲೂ ಕೂಡ ಅಮ್ಮ ಅಂತ ಕರಿತಾ ಇದ್ದಂತಹ Sumalatha Ambreesh ಅವರೇ ಈ ಪ್ರಕರಣದಿಂದ ದೂರ ಇದ್ದಾರೆ. ಇನ್ನು ದರ್ಶನ್ ಅವರ ಆತ್ಮೀಯ ವಲಯದಲ್ಲಿ ಕಾಣಿಸಿಕೊಂಡಿರುವಂತಹ ಜಮೀರ್ ಅಹಮದ್ ಖಾನ್ ಅವರಿಗೆ ಸಿಎಂ ಸಿದ್ದರಾಮಯ್ಯ ಖಡಕ್ಕಾಗಿರುವಂತಹ ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ವಿಚಾರದಲ್ಲಿ ನೀನು ಯಾವುದೇ ರೀತಿಯಾದಂತಹ ಮೂಗು ತುರಿಸಿ ಸರ್ಕಾರಕ್ಕೆ ಕೆಟ್ಟ ಹೆಸರು ತರುವಂತಹ ಕೆಲಸವನ್ನ ಮಾಡಬೇಡ ಅಂತ ಸಿಎಂ ಸಿದ್ದರಾಮಯ್ಯ ಈಗ ಜಮೀರ್ ಅಹಮದ್ ಅವರಿಗೆ ಒಂದು ಖಡಕ್ಕಾಗಿರುವಂತಹ ಸೂಚನೆಯನ್ನು ಕೊಟ್ಟಾರೆ. ಇದರ ಜೊತೆ ಜೊತೆಗೆ ಗೆಳೆಯರೆ, ದರ್ಶನ್ ಅವರ ವಿಚಾರಣೆ ಮಾಡ್ತಾ ಇದ್ದಂತಹ ಪೊಲೀಸರಿಗೆ ಒಂದರ ಮೇಲೆ ಒಂದು ಸ್ಫೋಟಕ ಮಾಹಿತಿಗಳು ಹೊರಗಡೆ ಬೀಳ್ತಾ ಇದ್ದಾವೆ. ಹಾಗಾದರೆ ವಿಚಾರಣೆ ವೇಳೆ ಏನಾಗುತ್ತಾ ಇದೆ? ಅದರ ಜೊತೆಗೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ದರ್ಶನ್ ಅವರ ವಿರುದ್ಧವಾಗಿ ಅಥವಾ ದರ್ಶನ್ ಅವರ ಮೇಲೆ ಖಡಕ್ಕಾಗಿರುವಂತಹ ಕ್ರಮವನ್ನು ಕೈಗೊಂಡಿದ್ದಾರೆ. ಹಾಗಾದರೆ Vijayalakshmi Darshan ಅವರು ಮಾಡಿದ್ದೇನು, ಆ ಎಲ್ಲ ವಿಚಾರವನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಜೂನ್ 7ನೇ ತಾರೀಕಿನಂದು ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನು ಕರೆದುಕೊಂಡು ಬರ್ತಾರೆ. ಕರೆದುಕೊಂಡು ಬಂದು ಪಟ್ಟಣಗೆರೆಯ ಶೆಡ್ನಲ್ಲಿ ಅವನನ್ನು ಕೂಡಿ ಹಾಕ್ತಾರೆ. ಕೂಡಿ ಹಾಕಿ ಎಣ್ಣೆ ಹೊಡೆದು ಮನಸ್ಸೋ ಇಚ್ಛೆ ಥಳಿಸ್ತಾರೆ. ಅದರಲ್ಲಿ ಸ್ವತಃ ದರ್ಶನ್ ಅವರು ಕೂಡ ಭಾಗಿಯಾಗ್ತಾರೆ. ಆನಂತರ ಬಂದಂತಹ ಪವಿತ್ರ ಗೌಡ ಕೂಡ ರೇಣುಕಾಸ್ವಾಮಿಗೆ ಚಪ್ಪಲಿಯಿಂದ ಹೊಡಿತಾರೆ. ಅದೆಲ್ಲವೂ ಕೂಡ ಓಕೆ. ಏನು ಅಂದರೆ ಬಂದರು, ಹೊಡೆದ್ರು, ಬೆದರಿಸಿದ್ರು, ಅದೆಲ್ಲವೂ ಕೂಡ ಓಕೆ. ಆದರೆ ಕೇವಲ ಒಂದು ಕಮೆಂಟ್ ಹಾಕಿದ್ದಕ್ಕೆ ಸಾಯಿಸುವ ಮಟ್ಟಿಗೆ ದರ್ಶನ್ ಅವರು ಇಳಿತಾರೆ ಅಂದರೆ ನಿಜಕ್ಕೂ ಕೂಡ ಅದು ವಿಪರ್ಯಾಸ ಮತ್ತು ಅದನ್ನು ತಡೆದುಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ. ಫ್ಯಾನ್ಸ್ ಅದು ಹೇಗೆ ಅದನ್ನು ಸಮರ್ಥಿಸ್ಕೊಳ್ತಾರೋ ನನಗಂತೂ ಗೊತ್ತಿಲ್ಲ ಗೆಳೆಯರೆ. ಅದರ ಜೊತೆಗೆ ಗೆಳೆಯರೆ, ಯಾವಾಗ ರೇಣುಕಾಸ್ವಾಮಿ ಇಲ್ಲ ಅನ್ನೋದು ಗೊತ್ತಾಗುತ್ತೋ, ರೇಣುಕಾಸ್ವಾಮಿ ಸತ್ತೋಗಿದ್ದಾನೆ ಅನ್ನೋದು ಗೊತ್ತಾಗುತ್ತೋ, ಆಗ ದರ್ಶನ್ ಅವರಿಗೆ ಒಂದು ರೀತಿಯಾಗಿರುವಂತಹ ಟೆನ್ಷನ್ ಶುರುವಾಗುತ್ತೆ. ಟೆನ್ಷನ್ ಶುರುವಾದ ಬಳಿಕ ದರ್ಶನ್ ಮತ್ತು ಅವರ ಸ್ನೇಹಿತ ಆಗಿರುವಂತಹ ಸ್ಟೋನಿ ಬ್ರೂಕ್ಸ್ ಓನರ್ ವಿನಯ್ ಎಲ್ಲರೂ ಕೂತ್ಕೊಂಡು ಒಂದು ಪ್ಲಾನನ್ನು ಮಾಡ್ತಾರೆ. ಪ್ಲಾನ್ ಮಾಡಿ ಮೂವರನ್ನು ನೀವು ಸರೆಂಡರ್ ಆಗೋದಕ್ಕೆ ಹೇಳ್ತಾರೆ. ಸರೆಂಡರ್ ಆಗೋದಕ್ಕೂ ಮೊದಲು ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಅವರು ಕಾಲ್ ಮಾಡ್ತಾರೆ. ಯಾರು ವಿನಯ್ ಕಾಲ್ ಮಾಡಿ, ಇಲ್ಲ ನಮ್ಮ ಹುಡುಗರು ಅಚಾನಕ್ಕಾಗಿ ಒಂದು ಮರ್ಡರ್ ಮಾಡಿಬಿಟ್ಟಿದ್ದಾರೆ, ಏನು ಮಾಡಬೇಕು ಈಗ ಅಂತ ಕೇಳ್ತಾರೆ. ಆಗ ಆ ಪೊಲೀಸ್ ಇನ್ಸ್ಪೆಕ್ಟರ್ ಹೇಳ್ತಾರೆ, ಸುಮ್ಮನೆ ಹೋಗಿ ಸರೆಂಡರ್ ಆಗೋದಕ್ಕೆ ಹೇಳಿ, ಮುಂದೆ ಇದು ಬೇರೆ ಬೇರೆ ತಿರುವುಗಳನ್ನು ಪಡೆದುಕೊಳ್ಳುತ್ತೆ ಅಂತ. ಯಾವಾಗ ಈ ವಿಚಾರ ಗೊತ್ತಾಗುತ್ತೋ ಆಗ ದರ್ಶನ್ ಅವರು 30 ಲಕ್ಷ ರೂಪಾಯಿಯ ಡೀಲನ್ನು ಕೊಡ್ತಾರೆ. ಯಾರಿಗೆ? ಮೊದಲು 3 ಜನ ಯಾರು ಸರೆಂಡರ್ ಆಗಿದ್ರಲ್ಲ ಅವರಿಗೆ 30 ಲಕ್ಷ ರೂಪಾಯಿ ಡೀಲನ್ನು ಕೊಡ್ತಾರೆ. ಆ ಒಂದು ಬಾಡಿಯನ್ನು ತೆಗೆದುಕೊಂಡು ಹೋಗಿ ಕೇರಳ ಬಾರ್ಡ್ರಲ್ಲೋ ಆಂಧ್ರ ಬಾರ್ಡ್ರಲ್ಲೋ ಇಲ್ಲ ತಮಿಳುನಾಡು ಬಾರ್ಡ್ರಲ್ಲೋ ಎಸೆದು ಬಂದು ಬಿಡಿ, ನಿಮಗೆ 30 ಲಕ್ಷ ಡೀಲನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ಆ ಒಂದು ದುಡ್ಡಿಗೆ ಆಸೆ ಬಿದ್ದಂತಹ ದರ್ಶನ್ ಅವರ ಆಪ್ತರು ಮತ್ತು ದರ್ಶನ್ ಅವರನ್ನ ಬಾಸ್ ಅಂತ ಕರಿತಾ ಇದ್ದಂತಹ ಆ ಅಭಿಮಾನಿಗಳು ಹೋಗ್ತಾರೆ. ಹೋಗಿ ಆ ನಂತರ ಅವರಿಗೆಲ್ಲವೂ ಕೂಡ ಗೊತ್ತಾಗುತ್ತೆ, ಆಂಧ್ರ ಬಾರ್ಡ್ರಿಗೆ ಅಥವಾ ಕೇರಳ ಬಾರ್ಡ್ರಿಗೆ ಈ ಒಂದು ಬಾಡಿನ ತಗೊಂಡೋಗಿ ವಿಲೇವಾರಿ ಮಾಡೋದು ಕಷ್ಟ ಅಂತ ಗೊತ್ತಾಗುತ್ತೆ. ಆಗ ಮತ್ತೆ ದರ್ಶನ್ ಅವರಿಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಏನು ಮಾಡೋದು ಬಾಸ್ ಅಂತ ಕೇಳ್ತಾರೆ. ಆಗ ಅವರು ಹೇಳ್ತಾರೆ, ರಾಜ ಕಾಲುವೆಗೆ ಆ ಒಂದು ಬಾಡಿನ ಎಸೆದು ಬಿಡಿ, ಅದು ತೇಲ್ಕೊಂಡು ಹೋಗುತ್ತೆ ಅಂತ. ಮೊದಲೇ ಕುಡಿದು ಮತ್ನಲ್ಲಿದ್ದಂತಹ ಆ ಮೂವರು ಆ ಒಂದು ಬಾಡಿಯನ್ನು ರಾಜ ಕಾಲುವೆಗೆ ಎಸೆಯೋಕೆ ಹೋಗ್ತಾರೆ. ಆದರೆ ಅವರ ಅದೃಷ್ಟ ಚೆನ್ನಾಗಿರಲಿಲ್ಲ. ಆ ಬಾಡಿ ಕಸ ವಿಲೇವಾರಿ ಮಾಡುವಂತಹ ಒಂದು ಸ್ಥಳದಲ್ಲಿ ಹೋಗಿ ಬೀಳುತ್ತೆ. ಅಲ್ಲಿಂದ ಬಾಡಿ ನೀರಲ್ಲಿ ಕೊಚ್ಕೊಂಡು ಹೋಯಿತು ಅಂತ ಹೇಳಿ ಆರಾಮಾಗಿ ಬಂದು ಮತ್ತೊಂದಿಷ್ಟು ಎಣ್ಣೆ ಹೊಡೆದು ಅದೇ ಶೆಡ್ನಲ್ಲಿ ಮಲಕ್ಕೊಳ್ತಾರೆ. ಆ ನಂತರ ದರ್ಶನ್ ಅವರು ಈ ಎಲ್ಲ ವಿಚಾರವೂ ಕೂಡ ಗೊತ್ತಾದ ಹಾಗೆ ಪವಿತ್ರ ಗೌಡಗೆ ಒಂದೆರಡು ಏಟನ್ನು ಹೊಡೆದು ವಾಪಸ್ ಅವರು ಮೈಸೂರಿಗೆ ಹೋಗಿಬಿಡ್ತಾರೆ. ಮೈಸೂರಿಗೆ ಹೋಗಿ ಏನೂ ಆಗೇ ಇಲ್ವೇನೋ ಅನ್ನೋ ಹಾಗೆ ಆರಾಮಾಗಿ ಇರ್ತಾರೆ. ನಿರ್ಮಾಪಕರು ಇವತ್ತು ಶೂಟಿಂಗ್ ಹೋಗೋಣವಾ ಸರ್ ಅಂತ ಕೇಳಿದಾಗ, ಇಲ್ಲ, ನನ್ನೊಂದಿಷ್ಟು ಬೇರೆ ಬೇರೆ ಸಮಸ್ಯೆಗಳಿದ್ದಾವೆ, ಕೆಲವೊಂದಿಷ್ಟು ಫೈನಾನ್ಷಿಯಲ್ ಸಮಸ್ಯೆಗಳಿದೆ, ಹಾಗಾಗಿ ನಾನು ಶೂಟಿಂಗಿಗೆ ಇವತ್ತು ಬರಲ್ಲ, ಇನ್ನೆರಡು ದಿನ ಬಿಟ್ಟು ನಾನು ಶೂಟಿಂಗಿಗೆ ಬರ್ತೀನಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಅವರು ಕೂಡ ಬೇರೆ ಬೇರೆ ಸನ್ನಿವೇಶಗಳ ಚಿತ್ರೀಕರಣ ಮಾಡೋದಕ್ಕೆ ಶೂಟಿಂಗ್ ಟೀಮ್ನವರು ಕೂಡ ರೆಡಿ ಆಗ್ತಾರೆ. ಇಷ್ಟೆಲ್ಲ ಆಗೋ ಹೊತ್ತಿಗೆ ಪೊಲೀಸರಿಗೆ ಬಾಡಿ ಸಿಗುತ್ತೆ. ಪೊಲೀಸರಿಗೆ ಬಾಡಿ ಸಿಕ್ಕ ಆದ ಮೇಲೆ ದರ್ಶನ್ ಅವರು ಏನು ಮಾಡ್ತಾರೆ, ಮತ್ತೆ 20 ಲಕ್ಷದ ಆಫರನ್ನು ತೋರಿಸ್ತಾರೆ. ನೀವು ಹೋಗಿ ಸರೆಂಡರ್ ಆಗಿಬಿಡಿ, ಎಲ್ರಿಗೂ ಕೂಡ 20 ಲಕ್ಷ ರೂಪಾಯಿಯ ಹಣವನ್ನು ನಿಮಗೆ ನಾನು ಕೊಟ್ಟು ಬಿಡ್ತೀನಿ, ನೀವು ಹೋಗಿ ಸರೆಂಡರ್ ಆಗಿಬಿಡಿ, ನಾವೇ ಹೊಡೆದಿದ್ದು ಅಂತ ಹೇಳಿ ಸರೆಂಡರ್ ಆಗಿಬಿಡಿ ಅಂತ. ಪೊಲೀಸರಿಗೆ ಈ ಮೂವರು ಹೋಗಿ ಸರೆಂಡರ್ ಆಗ್ತಾರೆ. ಆದರೆ ಆ ಕೊಲೆಯ ಪ್ರಕರಣದಲ್ಲಿ ಪೊಲೀಸರು ಒಂದು ರೀತಿಯಾಗಿರುವಂತಹ ಚಾಣಾಕ್ಷತನ ಬುದ್ಧಿಯನ್ನು ತೋರಿಸ್ತಾರೆ. ಏನು ಅಂದರೆ, ಯಾವ ರೀತಿಯಾಗಿ ನೀವು ಕೊಲೆ ಮಾಡಿದ್ರಿ, ಎಲ್ಲಿ ಹೊಡೆದ್ರಿ, ಯಾವ ಏರಿಯಾದಲ್ಲಿ ಹೊಡೆದ್ರಿ ಅಂತ ಮೂರೂ ಜನರಿಗೂ ಬೇರೆ ಬೇರೆ ಪ್ರಶ್ನೆಗಳನ್ನು ಕೇಳ್ತಾರೆ. ಬೇರೆ ಬೇರೆ ಉತ್ತರಗಳು ಬಂದಾಗ ಪೊಲೀಸರಿಗೆ ಯಾಕೋ ಅನುಮಾನ ಶುರುವಾಗುತ್ತೆ. ಆ ನಂತರ ಪೊಲೀಸರು ಸರಿಯಾಗಿ ಬೆಂಡೆತ್ತಿದಾಗ ನಂದೀಶ್ ಅನ್ನುವಂತಹ ವ್ಯಕ್ತಿ ದರ್ಶನ್ ಅವರ ಹೆಸರನ್ನು ಬಾಯ್ಬಿಡ್ತಾನೆ. ಅಲ್ಲಿಂದ ಪೊಲೀಸರು ಒಂದಷ್ಟು ಎವಿಡೆನ್ಸನ್ನು ಕಲೆಕ್ಟ್ ಮಾಡಿಕೊಂಡು ನೇರವಾಗಿ CM Siddaramaiah ಅವರ ಬಳಿ ಹೋಗ್ತಾರೆ. CM Siddaramaiah ಅವರ ಬಳಿ ಹೋಗಿ, ಸರ್, ಈ ತರಹದ ಒಂದು ಆರೋಪ ದರ್ಶನ್ ಅವರ ಮೇಲೆ ಕೇಳಿ ಬಂದಿದೆ, ನಮ್ಮ ಹತ್ರ ಎಲ್ಲ ಎವಿಡೆನ್ಸ್ ಇದೆ, ಏನು ಮಾಡೋದು ಅಂತ ಕೇಳ್ತಾರೆ. ಆಗ CM ಸಿದ್ದರಾಮಯ್ಯನವರು ಯಾರೇ ಆಗಿರಲಿ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು, ಯಾವುದೇ ರೀತಿಯಾದಂತಹ ರಾಜಕೀಯ ಒತ್ತಡ ನಿಮ್ಮ ಮೇಲೆ ಬರೋದಿಲ್ಲ, ಹೋಗಿ ಮೊದಲು ಅವರನ್ನು ಅರೆಸ್ಟ್ ಮಾಡಿ ಅಂತ ಹೇಳ್ತಾರೆ. ಅಲ್ಲಿಂದ CM ಸೂಚನೆ ಸಿಕ್ಕ ಮೇಲೆ ದರ್ಶನ್ ಅವರನ್ನ ಅರೆಸ್ಟ್ ಮಾಡ್ತಾರೆ. ಆನಂತರ ಏನೆಲ್ಲ ಆಯಿತು ನಿಮ್ಗೆ ಗೊತ್ತಿದೆ. ಈಗ ಸ್ಥಳ ಮಹಜರು ಮಾಡುವಂತಹ ಪ್ರಕ್ರಿಯೆಗೆ ದರ್ಶನ್ ಅವರನ್ನ ಕರೆದುಕೊಂಡು ಹೋಗಿದ್ದಾರೆ. ಅಲ್ಲಿ ದರ್ಶನ್ ಅವರು ತಲೆ ತಗ್ಗಿಸಿ ನಿಂತ್ಕೊಂಡಿದ್ದಾರೆ. ದರ್ಶನ್ ಮತ್ತು ಪವಿತ್ರ ಗೌಡ ಇಬ್ಬರೂ ಕೂಡ ತಲೆ ತಗ್ಗಿಸಿ ನಿಂತ್ಕೊಂಡಿದ್ದಾರೆ. ಒಂದು ಕಡೆ ಪೊಲೀಸರು ಒಂದಾದ ಮೇಲೆ ಒಂದು ಕ್ವಶನ್ಗಳನ್ನು ಕೇಳುವ ಮೂಲಕ ತನಿಖೆಯನ್ನು ಮುಂದುವರಿಸ್ತಾ ಇದ್ದರೆ, ಇತ್ತ ಕಡೆ ಫ್ಯಾಮಿಲಿ ಲೈಫ್ನಲ್ಲಿಯೂ ಕೂಡ ದರ್ಶನ್ ಅವರಿಗೆ ದೊಡ್ಡದಾಗಿರುವಂತಹ ಹಿನ್ನಡೆ ಆಗಿದೆ. ಏನು ಆ ಹಿನ್ನಡೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ಗೆಳೆಯರೆ. ದರ್ಶನ್ ಅವರು ಯಾವಾಗಲೂ ಕೂಡ ನನ್ನ ಅಮ್ಮ ಅಂತ ಕರಿತಾ ಇದ್ದಂತಹ ಸುಮಲತಾ ಅಂಬರೀಷ್ ಅವರು ಕೂಡ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಭಾಗಿ ಆಗೋದೇ ಇಲ್ಲ, ದರ್ಶನ್ ತಪ್ಪು ಮಾಡಿದ್ದಾರೆ ಅಂದರೆ ಅವರಿಗೆ ಶಿಕ್ಷೆ ಆಗಲಿ, ನಾನು ಇದರಲ್ಲಿ ಇಂಟರ್ಫಿಯರ್ ಆಗೋದಿಲ್ಲ ಅಂತ ಸುಮಲತಾ ಅಂಬರೀಷ್ ಅವರು ಖಡಕ್ಕಾಗಿರುವಂತಹ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದರ ಜೊತೆ ಜೊತೆಗೆ ಗೆಳೆಯರೆ, ದರ್ಶನ್ ಅವರ ಸ್ವಂತ ತಾಯಿ ಆಗಿರುವಂತಹ ಮೀನಾ ತೂಗುದೀಪ ಶ್ರೀನಿವಾಸ್ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತೀರಾ ಅಂದರೆ ತೀರಾ ಬೇಸರ ಮಾಡಿಕೊಂಡಿದ್ದಾರೆ. ತೀರಾ ಬೇಸರ ಮಾಡಿಕೊಂಡು ಅವರು ಬೆಂಗಳೂರಿನಿಂದ ಮೈಸೂರಿನ ನಿವಾಸಕ್ಕೆ ಶಿಫ್ಟ್ ಆಗಿದ್ದಾರೆ. ರಾಜಾಜಿನಗರದಲ್ಲಿ ಅವರ ಎರಡನೇ ಮಗ ದಿನಕರ್ ತೂಗುದೀಪ ಅವರ ಜೊತೆಗೆ ಮೀನಾ ತೂಗುದೀಪ ಅವರು ವಾಸವಿದ್ದರು. ಕಳೆದ 2-3 ವರ್ಷಗಳಿಂದ ದರ್ಶನ್ ವರ್ತನೆಯಿಂದ ಸ್ವತಃ ಮೀನಾ ತೂಗುದೀಪ ಅವರೇ ಬೇಸತ್ತು ಎರಡನೇ ಮಗನ ಮನೆಯಲ್ಲಿ ವಾಸಿಸ್ತಾ ಇದ್ರು. ಈಗ ಈ ವಿಚಾರ ಕೇಳಿ ಬರ್ತಾ ಇದ್ದ ಹಾಗೆ ಮೀನಾ ತೂಗುದೀಪ್ ಅವರು ಕೂಡ ಮೈಸೂರಿಗೆ ಹೋಗಿ ತಮ್ಮ ಪಾಡಿಗೆ ತಾವಿದ್ದು ಬಿಡೋಣ, ಯಾಕಪ್ಪ ಇಂಥ ಮಗನ್ನ ಹೆತ್ತೆ ಅನ್ನುವಂತಹ ಒಂದು ಆಲೋಚನೆಯಲ್ಲಿ ಮೀನಾ ತೂಗುದೀಪ್ ಇದ್ದಾರೆ. ಇತ್ತ ಕಡೆ ವಿಜಯಲಕ್ಷ್ಮಿ ದರ್ಶನ್ ಅವರು ಕೂಡ ಒಂದು ಖಡಕ್ ಆಗಿರುವಂತಹ ಹೆಜ್ಜೆಯನ್ನು ತೆಗೆದುಕೊಂಡಿದ್ದಾರೆ. ವಿಜಯಲಕ್ಷ್ಮಿ ದರ್ಶನ್ ಅವರು ಇದ್ದಂತಹ, ಅಂದರೆ ಅವರು 3 ಜನ ಇದ್ದಂತಹ ಆ ಒಂದು DPಯನ್ನು ತೆಗೆದುಹಾಕಿ ಇನ್ಸ್ಟಾಗ್ರಾಮ್ನಲ್ಲಿ ದರ್ಶನ್ ಅವರ ಜೊತೆಗೆ ಇದ್ದಂತಹ ಎಲ್ಲ ಫೋಟೋಗಳನ್ನು ಡಿಲೀಟ್ ಮಾಡಿ ದರ್ಶನ್ ಅವರನ್ನು ಅನ್ಫಾಲೋ ಮಾಡುವ ಮೂಲಕ ಈ ತರಹದ ವ್ಯಕ್ತಿ ನನ್ನ ಬದುಕಿನಲ್ಲಿ ಬೇಡ ಅನ್ನುವಂತಹ ನಿರ್ಧಾರಕ್ಕೆ ಬಂದಾಗಿದೆ. ಇನ್ನೂ ಒಂದು ಮಾಹಿತಿಯ ಪ್ರಕಾರ ವಿಜಯಲಕ್ಷ್ಮಿ ದರ್ಶನ್ ಅವರು ತಮ್ಮ ವಕೀಲರ ಮುಖಾಂತರವಾಗಿ ಕೌಟುಂಬಿಕ ನ್ಯಾಯಾಲಯಕ್ಕೆ ದರ್ಶನ್ ಅವರಿಂದ ವಿಚ್ಛೇದನವನ್ನು ಕೋರಿ ಅರ್ಜಿಯನ್ನು ಸಲ್ಲಿಸಿದ್ದಾರಂತೆ. ಇದು ಏನು ಅಂದರೆ ಈ ಹಿಂದೆಯಿಂದಲೂ ಕೂಡ ದರ್ಶನ್ ಅವರು ವಿಚ್ಛೇದನ ಬೇಕು ಆ ಥರದ್ದೆಲ್ಲವೂ ಕೂಡ ಆಗ್ತಾ ಇತ್ತು. ಆದರೆ ವಿಜಯಲಕ್ಷ್ಮಿ ದರ್ಶನ್ ಅವರು ಏನೇ ಆಗಿದ್ರೂ ಕೂಡ ನಾನು ಅವರನ್ನು ಮದುವೆ ಆಗಿದ್ದೇನೆ, ಅವರು ನನ್ನ ಗಂಡ, ಏನೇ ಆದರೂ ನನ್ನ ಗಂಡನಾಗಿ ನನ್ನ ಜೊತೆಗಿರಲಿ ಅಂತ ಸ್ವತಃ ವಿಜಯಲಕ್ಷ್ಮಿ ದರ್ಶನ್ ಅವರೇ ದರ್ಶನ್ ಅವರು ಕಳುಹಿಸಿರುವಂತಹ ಡಿವೋರ್ಸ್ ನೋಟಿಸ್ಗೆ ಸಹಿ ಹಾಕಿರಲಿಲ್ಲ. ಆದರೆ ಈ ಒಂದು ಪ್ರಕರಣದಿಂದ ಬೇಸತ್ತಂತಹ ವಿಜಯಲಕ್ಷ್ಮಿ ದರ್ಶನ್ ಅವರು ತಮ್ಮ ವಕೀಲರ ಮುಖಾಂತರವಾಗಿ ದರ್ಶನ್ ಅವರಿಂದ ನನಗೆ ವಿಚ್ಛೇದನವನ್ನು ಕೊಟ್ಟು ಬಿಡಿ, ಇನ್ನು ಮುಂದೆ ನನ್ನ ಮಗ ಮತ್ತು ನಾನು ಇಬ್ಬರೂ ಕೂಡ ನೆಮ್ಮದಿಯಿಂದ ಬದುಕಬೇಕು ಅನ್ನುವಂತಹ ತೀರ್ಮಾನಕ್ಕೆ ಬಂದಿದ್ದಾರೆ. ಒಟ್ಟಾರೆಯಾಗಿ ದರ್ಶನ್ ಅವರ ಪ್ರಕರಣ ದಿನದಿಂದ ದಿನಕ್ಕೆ ಬೇರೆ ಬೇರೆ ಆಯಾಮಗಳು, ಬೇರೆ ಬೇರೆ ತಿರುವುಗಳು ಪಡೆದುಕೊಳ್ತಾ ಇದೆ. ಈಗಿರುವಂತಹ ಸದ್ಯಕ್ಕೆ ದರ್ಶನ್ ಅವರ ಮೇಲೆ ಇರುವಂತಹ ಆರೋಪ ಮತ್ತು ಅದಕ್ಕೆ ಸಿಕ್ಕಿರುವಂತಹ ಪೂರಕ ಸಾಕ್ಷಿಗಳನ್ನು ಗಮನಿಸಿದರೆ ಸದ್ಯ 6 ತಿಂಗಳು ದರ್ಶನ್ ಅವರಿಗೆ ಯಾವುದೇ ರೀತಿಯಾದಂತಹ ಬೇಲು ಸಿಗೋದು ಕಷ್ಟ ಅಂತ ಹಿರಿಯ ವಕೀಲರು ಹೇಳ್ತಾ ಇದ್ದಾರೆ. ದರ್ಶನ್ ಅವರ ಮೇಲೆ ಈಗಾಗಲೇ 3 ಕೇಸ್ಗಳನ್ನು ಫಿಟ್ ಮಾಡಲಾಗಿದೆ. ಮೊದಲನೆಯ ಕೇಸ್ 302 ಅಂದರೆ ಕೊಲೆ ಪ್ರಕರಣ, ಅದಾದ ನಂತರ ಅಪಹರಣ ಪ್ರಕರಣವನ್ನು ಕೂಡ ಫಿಟ್ ಮಾಡಿದ್ದಾರೆ, ಅದಾದ ನಂತರ ಸಾಕ್ಷಿನಾಶದ ಪ್ರಕರಣವನ್ನು ಕೂಡ ಫಿಟ್ ಮಾಡಿದ್ದಾರೆ. ಈ 3 ಕೇಸ್ಗಳಿಂದ ದರ್ಶನ್ ಅವರು ವಾಪಸ್ ಬರೋದು ಬಹುತೇಕ ಡೌಟ್ ಅಂತ ಹೇಳಲಾಗ್ತಾ ಇದೆ. ಇದರ ನಡುವೆ ದರ್ಶನ್ ಅವರು ಅಮಾಯಕರು ಅಂತ ಅವರ ಪರ ಆಗಿರುವಂತಹ ವಕೀಲ ನಾರಾಯಣ ಸ್ವಾಮಿಯವರು ಮಾಧ್ಯಮಗಳ ಮುಂದೆ ಮಾತನಾಡ್ತಾ ಇದ್ದಾರೆ. ಈ ಪ್ರಕರಣ ಏನಾಗುತ್ತೋ ಅನ್ನೋದು ಗೊತ್ತಿಲ್ಲ. ಸದ್ಯಕ್ಕೆ ಈ ಪ್ರಕರಣದ ಒಂದಷ್ಟು ಅಪ್ಡೇಟ್ಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.